ಮಂಡ್ಯದಲ್ಲಿ ಗ್ರಾಮ ಲೆಕ್ಕಿಗರು ಎರಡನೇ ಹಂತದ ಮುಷ್ಕರಕ್ಕೆ ಮುಂದಾಗಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ವಿವಿಧ ಬೇಡಿಕೆಯನ್ನು ಮುಂದಿಟ್ಟಿದ್ದಾರೆ. ವಿವಿಧ ಬೇಡಿಕೆಗಳನ್ನು ಈಡೇರಿಕೆಗೆ ಒತ್ತಾಯಿಸಿ ಗ್ರಾಮ ಲೆಕ್ಕಿಗರು ಧರಣಿಯನ್ನ ನಡೆಸ್ತಾ ಇದ್ದಾರೆ. ಕರ್ತವ್ಯವನ್ನು ನಿಲ್ಲಿಸಿ ಮುಷ್ಕರಕ್ಕೆ ಮುಂದಾಗಿರುವಂಥದ್ದು ವಿಎಗಳು. ಮಂಡ್ಯ ಜಿಲ್ಲೆಯ ಎಲ್ಲ ತಾಲೂಕು ಕಚೇರಿ ಬಳಿ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಕಪ್ಪು ಪಟ್ಟಿ ಕಟ್ಟಿ ಗ್ರಾಮ ಆಡಳಿತಾಧಿಕಾರಿಗಳು ಮುಷ್ಕರವನ್ನ ಮಾಡಿರುವಂಥದ್ದು. ವಿಎಗಳಿಗೆ ಕಚೇರಿ ವ್ಯವಸ್ಥೆ, ಕಂಪ್ಯೂಟರ್ ಸೇವೆ, ಇಂಟರ್ನೆಟ್ ವ್ಯವಸ್ಥೆ ಸೇರಿ ಮೂಲಭೂತ ಸೌಕರ್ಯಗಳನ್ನು ಕೊಡ್ತಾ ಇಲ್ಲ ಸರ್ಕಾರ. ಇದೆಲ್ಲವನ್ನ ಒದಗಿಸುವಂತೆ ಆಗ್ರಹವನ್ನು ಮಾಡಿದ್ದಾರೆ. ಇಲ್ಲದಿದ್ದರೆ ಮುಷ್ಕರ ಮುಂದುವರಿಸುವುದಾಗಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ತಕ್ಷಣವೇ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಎನ್ನುವಂಥ ನಿಟ್ಟಿನಲ್ಲಿ ವಿಎಗಳು, ಗ್ರಾಮ ಲೆಕ್ಕಿಗಾಧಿಕಾರಿಗಳು ಪ್ರತಿಭಟನೆಯನ್ನು ನಡೆಸಿರುವಂಥ ದೃಶ್ಯಾವಳಿಗಳನ್ನು ನೀವಿಲ್ಲಿ ನೋಡ್ತಾ ಇದ್ದೀರಾ.
ಸರ್ಕಾರಕ್ಕೆ ಕೇಳ್ಕೊಳ್ಳೋದೇನಪ್ಪ ಅಂತ ಅಂದರೆ, ನಮ್ಮ ಏನು ಬೇಡಿಕೆಗಳಿದೆ ಅದರಲ್ಲಿ ಮ್ಯಾಕ್ಸಿಮಮ್.
ಬೇರೆ ಹೇಳ್ತಾನೆ, ತುಂಡ ಬೇರೆ ಹೇಳ್ತೀಯ.
ಇಲ್ಲಿ ಮುಂದೆ ಬನ್ನಿ.
ಬೊಮ್ಮಡೆ ಮೇಡ ಎಲ್ಲ ಕೆಳಗಡೆ ಕುಂತೆ ಬಿಡಿ ಮೇಡ. ಕುಂತೆ ಬಿಡಿ.
ಸರಿ ಸರಿ,
ಬನ್ನಿ, ಮುಂದೆ ಬನ್ನಿ.
ಸರ್, ಈಗ ಸರ್.
ಮನವರಿಕೆ ಮಾಡಿ ಸ್ಟ್ರೈಕ್ ಮಾಡಿ ಅಂತ ಹೇಳಿದ್ದಾರೆ. ನಾವು ಮಾಡೋಂಥ ಕೆಲಸದಲ್ಲಿ ಇದುವರೆಗೂ ನಮಗೆ ಸರ್ಕಾರದಿಂದ ಯಾವುದೇ ಸವಲತ್ತುಗಳು ಕೊಡ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ಮೊದಲನೇದಾಗಿ ಗ್ರಾಮ ಆಡಳಿತಾಧಿಕಾರಿಗೆ ಕಚೇರಿನೇ ಇಲ್ಲ, ಕಚೇರಿ ಇಲ್ಲ, ಕೊಠಡಿ ಇಲ್ಲ, ಯಾವುದೇ ಒಂದು ಸರ್ಕಾರ ನಮಗೆ ಸವಲತ್ತು ಕೊಡ್ತಾ ಇಲ್ಲ ಇದುವರೆಗೂ. ಇದ್ದದ್ದನ್ನೆಲ್ಲ ನಮ್ಮ ಕೈಲಿಂದನೇ ಸುಮಾರು ಆ್ಯಪ್ಗಳನ್ನ ರೆಡಿ ಮಾಡಿ ಅಂತೇಳಿ ಒಂದು ಆಧಾರ್ ಸೀಡಿಂಗು, ಮತ್ತು ಬಗರ್ ಹುಕ್ಕುಮು, ಮತ್ತು 1 to 5, ಮತ್ತು ಲ್ಯಾಂಡ್ ಬಿಟ್ಟು, ಈ ಥರ ಕೃಷಿ ಗಣತಿ, ಬೆಳೆ ಕಟಾವು ಪ್ರತಿಯೊಂದು ಎಲ್ಲ ಆ್ಯಪ್ನಲ್ಲಿ ಮಾಡಿ ಅಂತೇಳಿ ನಮ್ಮ ಗ್ರಾಮ ಆಡಳಿತಾಧಿಕಾರಿಗೆ ಭಾರಿ ಪ್ರೆಷರ್ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.